ಸುಗಂಧ ಪಂಚಾಯಿತಿ ವಿಶೇಷ ವೀಕ್ಷಿಸಿ ಪ್ರತಿದಿನ ನಿಮ್ಮ ನೆಚ್ಚಿನ ಸುಗಂಧ ಟಿವಿಯಲ್ಲಿ, ಕನ್ನಡ ಡಿಜಿಟಲ್ ಮಾಧ್ಯಮದಲ್ಲಿ ನಿರಂತರವಾಗಿ ವೀಕ್ಷಿಸಿ ಸುಗಂಧ ಟಿವಿ. ತಾಲೂಕು ಪಂಚಾಯಿತಿ ಇಒರವರ ಗಮನಕ್ಕೆ ಇದ್ದರೂ ಗೋಳಾಬಿ ಪಂಚಾಯಿತಿ ವ್ಯಾಪ್ತಿಯ ಜನರಿಗಿಲ್ಲ ಮೂಲ ಸೌಲಭ್ಯ. ಕಲಬುರಗಿ ಜಿಲ್ಲೆಯ ಆಳಂದ ಗೋಳಾಬಿ ವ್ಯಾಪ್ತಿಗೆ ಬರುವ ಗ್ರಾಮದ ಶಾಲೆ ಹಾಗೂ ಇತ್ಯಾದಿ ಮೂಲ ಸೌಕರ್ಯಗಳ ವಂಚಿತ ಗ್ರಾಮವು ಶುದ್ಧ ಕುಡಿಯುವ ನೀರು, ಸ್ವಚ್ಛತಾ, ವಿದ್ಯುತ್ ಇತ್ಯಾದಿ ಅಷ್ಟೇ ಅಲ್ಲ, ಶಾಲೆ ಮಕ್ಕಳಿಗೆ ಹರಸಾಹಸದ ಕಥೆಯನ್ನು ಕೇಳಬೇಕು. ಇನ್ನು ಶಾಲೆ ಆವರಣದಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲವೇ ಇಲ್ಲ. ಪಾಪ ಮಕ್ಕಳಿಗೆ ಬಯಲು ಶೌಚಾಲಯವೇ ಗತಿಯಾಗಿದೆ. ಸಾರ್ವಜನಿಕರು ಹಲವಾರು ಬಾರಿ ಇದರ ಬಗ್ಗೆ ಪಂಚಾಯಿತಿ ಸಂಬಂಧಿಸಿದಂತೆ ಇಒರವರ ಗಮನಕ್ಕೆ ತಂದರೂ ಬಾರದ ಪ್ರಯೋಜನ ಆಗಲಿಲ್ಲ. ಗ್ರಾಮೀಣ ಭಾಗದಲ್ಲಿ ಇಂದು ಅಭಿವೃದ್ಧಿ ಅಧಿಕಾರಿಗಳ ಶ್ರಮ ಹಾಗೂ ಅಧ್ಯಕ್ಷರ ಒಗ್ಗಟ್ಟಿನಿಂದ ಹಲವಾರು ಗುಣಮಟ್ಟದ ಕಾಮಗಾರಿ ನೋಡಿದ್ದೇವೆ. ಬಹುಶಃ ಗೋಳಾಬಿ ಜನರಿಗೆ ಅಭಿವೃದ್ಧಿ ಭಾಗ್ಯವಿಲ್ಲ. ಡಿಜಿಟಲ್ ಗ್ರಂಥಾಲಯ ಎನ್ನುವ ಹೆಸರಿನಲ್ಲಿ ಮೋಸ, ಶಿಶು ಕೇಂದ್ರದಲ್ಲಿ ಸಿಮೆಂಟ್ ಸಂಗ್ರಹಿಸಿ ಇಡಲು ಬಳಕೆ, ಜನಜೀವನ ಮಿಷನ್ ಅಂತೂ ಕೇಳಲೇಬೇಡಿ. ಇನ್ನು ಬಹುದೊಡ್ಡ ಸಮಸ್ಯೆ ಎಂದರೆ ಪಿಡಿಒರವರಿಗೆ ಇಲ್ಲಿ ಬರಲು ಕಷ್ಟ. ಎರಡು ಪಂಚಾಯಿತಿ ಅಧಿಕಾರಿ ನೀಡಿದ್ದ ಇಒರವರು ಗೋಳಾಬಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಇದೆ ಎನ್ನುವುದು ಮರೆತು ಬಿಟ್ಟಂತೆ ಕಾಣುತ್ತೆ ಬಹುಶಃ. ಕಲಬುರಗಿ ಹಾಗೂ ಪಂಚಾಯತ್ ರಾಜ್ ಸಚಿವರ ಗಮನಕ್ಕೂ ಬಾರದ ಗೋಳಾಬಿ ಎಂದು ಗ್ರಾಮಸ್ಥರ ಅಳಲು ಕೇಳುವವರು ಯಾರು? ಜಿಲ್ಲಾ ಪಂಚಾಯಿತಿ ಸಿಒರವರೇ, ಕಲಬುರಗಿ ಬಹುತೇಕ ಗ್ರಾಮ ಪಂಚಾಯಿತಿ ಹೀಗೇನಾ ಅಥವಾ ನಿಮ್ಮ ಗಮನಕ್ಕೆ ಬಂದಿಲ್ಲವಾ? ಗಮನಕ್ಕೆ ಬಂದರೂ ಭ್ರಷ್ಟಾಚಾರನ? ಮುಂದಿನ ಕ್ರಮ ಯಾವಾಗ ಅಥವಾ ಇಒ ಹಾಗೂ ಪಿಡಿಒ ನೇರ ಹೊಣೆ ತೆಗೆದುಕೊಳ್ಳುತ್ತಾರಾ? ಬನ್ನಿ, ಗೋಳಾಬಿ ಗೋಳು ಕೇಳುವವರು ಯಾರು? ಪಂಚಾಯಿತಿ ವಿಶೇಷ ವೀಕ್ಷಿಸಲು ಮರೆಯದಿರಿ. ನಿರಂತರವಾಗಿ ವೀಕ್ಷಿಸಿ Sugandha TV, Kannada TV.
Site engineer. ಇದು ಗೋಳಾಬಿಯಲ್ಲಿ ಟೋಟಲ್ 8 ಕ್ಲಾಸ್ ರೂಮ್ ಇದಾವೆ ಸರ್. ಕೆಳಗಡೆ 4 ಬರ್ತವೆ, ಮೇಲ್ಗಡೆ 4 ಬರ್ತವೆ. ಇದು ಸುಮಾರು 1 ಕೋಟಿಯಲ್ಲಿ ಇದೆ ಅಂದಾಜು ಮೊತ್ತ.
ಸರ್ ಓಕೆ ಸರ್, ಈಗ ಈ ಒಂದು ಗೋಳಾಬಿ ಗ್ರಾಮಸ್ಥರು ಅಂದ್ರೆ ಕೆಲವೊಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಕಾಂಕ್ರೀಟ್ ಆಗಿರ್ಬೋದು, ಕಬ್ಬಿಣ ಆಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಬಂದ್ರೆ ಸರಿಯಾದ ನಿರ್ವಹಣೆ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪ. ಸೊ ಇದಕ್ಕೆ ತಾವೇನು ಪ್ರತಿಕ್ರಿಯೆ ಕೊಡ್ತೀರಿ?
ಸರ್, ಪ್ರತಿಕ್ರಿಯೆ ಅಂದ್ರೆ ಅದು ಫಸ್ಟಿಂಗ್ ಸ್ಟಾರ್ಟಿಂಗ್ ಅಲ್ಲಿ ಅದು ಎಂ ಸ್ಯಾಂಡ್ ಯೂಸ್ ಮಾಡ್ತಾ ಇದ್ರು, ವಾಶ್ ಸ್ಯಾಂಡ್, ಎಂ ಸ್ಯಾಂಡ್ ಅಲ್ಲ, ವಾಶ್ ಸ್ಯಾಂಡ್. ಅದಾದ್ಮೇಲೆ ಅವ್ರ ಗ್ರಾಮಸ್ಥರು ಏನಂದ್ರು, ರೇತಿ ಮಿಕ್ಸ್ ಮಾಡ್ತಾ ಇಲ್ಲ ಅಂತಂದ್ರು. ಅದು ನಾನು ಹೇಳಿದೆ ಅವ್ರಿಗೆ, ಏನಿದೆ ರೇಷಿಯೋ ಕರೆಕ್ಟ್ ಆಗಿ ಹಾಕು ಅಂತ ಹೇಳಿದೆ. ಅದೇನೋ ಮಿಸ್ಕಮ್ಯುನಿಕೇಶನ್ ಆಗಿ ಹಾಕಿರ್ಲಿಲ್ಲ. ಒಂದೊಂದು ಹಾಕಿದ್ದಾರೆ, ನಡುವು ಸ್ವಲ್ಪ ಗಪ್ ಕಮ್ಮಿ ಮಾಡಿದ್ದಾರೆ. ಬಟ್ ಅದಾದ್ಮೇಲೆ ಇದು ಮಾಡಿದ್ಮೇಲೆ ನಾನು ಎಲ್ಲ ಕರೆಕ್ಟ್ ಆಗಿ ರೇಷಿಯೋ ಹಾಕಂತ ಹೇಳ್ತಾ ಇದ್ದೀನಿ. ಎದುರು ನಿಂತು ಮಾಡಿಸ್ತಾ ಇದ್ದೀನಿ ನಾನು ಕೆಲಸ.
ಈ ಆರೋಪದಕ್ಕಿಂತ ಮುಂಚೆ ಎಷ್ಟು ಕನ್ಸ್ಟ್ರಕ್ಷನ್ ಇದು ಆಗಿದೆ?
ನಾಲ್ಕು.
ಪೂರ್ಣವಾಗಿ?
ಇಲ್ಲ ಇಲ್ಲ, ಈಗ ಪುಟ್ಟಿಂಗ್ ಹಾಕ್ತಾ ಇದಾರೆ. ಈಗ ಒಂದ್ ಎರಡು ಪುಟ್ಟಿಂಗ್ ಅಷ್ಟೇ ಆಗಿದ್ದು ಅವ್ರು ಹೇಳೋಕ್ಕಿಂತ ಮುಂಚೆ. ಅದಾದ್ಮೇಲೆ ಅವ್ರು ಬಂದು ಹೇಳದ್ಮೇಲೆ ನಾನು ಎದುರು ನಿಂತು ಹಾಕ್ಸ್ತಾ ಇದ್ದೀನಿ ಸರ್.
ಸೊ ಯಾರಾದ್ರೂ ಒಂದು ಆರೋಪ ಮಾಡಿದಾಗ ಮಾತ್ರ ಅದನ್ನ ಒಂದು ಬರುತ್ತಾ ಅಥವಾ ಹೇಗೆ ಅಂತ?
ಹಂಗೇನಿಲ್ಲ. ಇಲ್ಲ ಸರ್, ಅದು ನಾನು ಮುಂಚೆನೂ ಹೇಳಿದೆ ಅವ್ರಿಗೆ, ಲೇಬರ್ಗೆ ಹೇಳಿದೆ. ಅದೇನು ಕಮ್ಯುನಿಕೇಶನ್ ಇಂದ ಏನೋ ಪ್ರಾಬ್ಲಮ್ ಆಗಿದೆ. ಅದಾದ್ಮೇಲೆ ನಾನು ಎದುರು ನಿಂತು ಮಾಡಿಸ್ತಾ ಇದ್ದೀನಿ ಸರ್.
ಓಕೆ ಸರ್, thanks. ತಮ್ಮ ಹೆಸರು? ಪಂಚಾಯತ್ ಬಗ್ಗೆ PDO ಅವರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಇಲ್ಲಿನ ಒಂದು ಕಾರ್ಯವೈಖರಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ, ನಾನು ಅನಿಲ್ ರಾಠೋಡ್ ಅಂತ, ಗೋಳಾಬಿ ಗ್ರಾಮದವರು ಸರ್. ಗ್ರಾಮ ಪಂಚಾಯತಿ ಕೆಲಸ ಬಗ್ಗೆ ನಾನು ಹೇಳ್ಬೇಕಂತಂದ್ರೆ ಇಲ್ಲಿ ಬರೇ ಪಾರ್ಶಾಲಿಟಿ ಸರ್. ಏನಾದರೂ ಗೌರ್ಮೆಂಟ್ ಕಡೆಯಿಂದ ಸ್ಕೀಮ್ಗಳು ಸಾಕಷ್ಟು ಇರ್ತಾವ ಸರ್. ಲೈಕ್ ಬದು ನಿರ್ಮಾಣ ಆಗಿರ್ಲಿ, ಕುರಿ ಸಾಗಾಣಿಕೆ ಆಗಿರ್ಲಿ, ಇವೆಲ್ಲಾನು ಇರ್ತಾವ. ಇಲ್ಲಿ ಏನ್ ಮಾಡ್ತಾರಂತಂದ್ರೆ, ಕುರಿ ಸಾಗಾಣಿಕೆ ನಾನು ಒಂದು ಎಕ್ಸಾಂಪಲ್ ಆಗಿ ನಾನು ಹೇಳ್ಬೇಕು ನಿಮಗಂತಂದ್ರೆ, ಈಗ ಸುಮಾರು 40-50 ವರ್ಷದಿಂದ, ನಮ್ಮ ಮುತ್ತೆಯವ್ರ ಕಾಲನಿಂದ, ನಮ್ಮ ತಂದೆಯವ್ರ ಕಾಲನಿಂದ ನೀವು ಯಾರು ಗ್ರಾಮಸ್ಥರಿಗೆ ನೀವು ಕೇಳ್ಬೋದು, ನಾವು ಕುರಿ ಸಾಗಾಣಿಕೆ ಆಗಿರ್ಲಿ ಅಥವಾ ದನಗಳ್ದು ಆಗಿರ್ಲಿ, ಹೈನುಗಾರಿಕೆ ನಾವೆಲ್ಲ ಮಾಡ್ಕೋತೆ ಬಂದಿದ್ದೇವೆ ಸರ್. ಇವಾಗ ನಾನು ಏನಿಲ್ಲ ಅಂತಂದ್ರೆ ಸತತವಾಗಿ ಒಂದ್ 3-4 ವರ್ಷದಿಂದ ನಾನು ಏನ್ ಮಾಡ್ತೀನಿ, ಕುರಿ ಸಾಗಾಣಿಕೆಗೋಸ್ಕರ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ. PDO ಅವ್ರಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಬೇಕಾದ್ರೆ ನೀವು ಬಂದು ಸರ್ವೆ ಮಾಡ್ರಿ, ಇನ್ಸ್ಪೆಕ್ಷನ್ ಮಾಡ್ಕೇಸಿ ನನಗೇನಾದ್ರ ಕುರಿ ಸಾಗಾಣಿಕೆಗೆ ಅವಕಾಶ ಮಾಡ್ಕೊಡ್ರಿ ಅಂತ ಕೇಸಿ ನಾನು ಅವ್ರಿಗೆ ನಾನು ಮನವಿ ಮಾಡ್ಬೇಕು. ಸಾಕಷ್ಟು ಸಲ್ತಾ ಆಯ್ತು ನಾನು ಅಪ್ಲಿಕೇಶನ್ ಹಾಕಿದಂದ್ರೂ ಆಗಿಲ್ಲ. ಮತ್ತೆ ಲಾಸ್ಟ್ ಟೈಮ್ನು ಕೂಡ ನಾನು ಬಂದು PDO ಅವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡೆ, ಈಗಿನ ಸಲ್ತ ಹಾಕ್ತೀನಿ, ಈಗಿನ ಸಲ್ತ ಹಾಕ್ತೀನಿ ಅಂತ ಪ್ರತಿಯೊಂದ್ ಸಲ್ತ ಹೇಳ್ತಾರೆ. ಬಟ್ ಹಾಕಂಗಿಲ್ಲ. ನಾವು ಅದು ಲಿಸ್ಟ್ ತೆಗೆದು ನಾವು ನೋಡಿದಾಗ ಯಾರ್ಯಾರಿಗೆ ಅದು ಸೌಕರ್ಯ ಸಿಗ್ತಾ ಇದೆ ಅಂತಂದ್ರೆ ಮೆಂಬರ್ಗಳು ರಿಲೇಟಿವ್ಸ್ ಆಗಿರ್ಲಿ ಅಥವಾ ಇಲ್ಲಿ ಯಾರ್ದು ದಬ್ಬಾಳಿಕೆ ಇರ್ತದ ಅಥವಾ ಯಾರು ಡಾಮಿನೆಂಟ್ ಆಗಿರ್ತಾರಲ್ಲ ಅಂತವ್ರಿಗೆ ಅಷ್ಟೇ ಫೆಸಿಲಿಟೀಸ್ ಎಲ್ಲ ಕೊಡ್ತಾರೆ ಸರ್. ಅಂದ್ರೆ ಇದು ಒಂದು ಸ್ಕೀಮ್ ಅದ ಎಂಬುದು ಬಹಳಷ್ಟು ಜನರಿಗೆ ಗೊತ್ತಿರ್ಲಾರ್ದಂಗ್ ತಮಗ ಮತ್ ತಮಗ್ ಬೇಕಾದವ್ರಿಗೆ ಅಷ್ಟೇ ಹಾಕುತ್ತಾರೆ ಸರ್. ನಾನು ಸಾಕಷ್ಟು ಮನವಿ ಮಾಡ್ಕೊಂಡೀನಿ. ಮತ್ತೆ ಬೇಕಾದ್ರೆ
ಸರ್, ಎಷ್ಟು ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ ನಿಮ್
ಸರ್? ಇವ್ರದ್ದು ಇದು ಬಾಡಿ ಫುಲ್ ಅದೇ ಕೆಲಸ ಸರ್. ಯಾರಿಗೂ ಕೂಡ ಈಗ ನಾನೇ ನನಗ್ ಗೊತ್ತಿದ್ದ ಪ್ರಕಾರ ನಾನು 3 ಸಲ ಆಯ್ತು ಸರ್ ನಾನು ಹೇಳಿದ್ದೀನಿ. ಮತ್ತೆ ಪರ್ಸನಲಿ ನಾನು PDO ಮಾತಾಡ್ದೆ ಸರ್. ಅದು ಇವ ಅವ್ರು ಭೇಟಿ ನೀಡ್ಬೇಕಂದ್ರೆ PDO ಅವ್ರಿಗೆ ನಾನು ಮಾತಾಡ್ದೆ. ಅವರು ಮೇಡಮ್ ಅವ್ರಿಗೆ ನಾನು ಹೇಳ್ಬೇಕು, ಪ್ರೀತಿ ಅನ್ಕೇಸಿ ಮೇಡಮ್ ಅವರು PDO ಅವರು, ಅವ್ರಿಗೆ ನಾವು ಕಾಲ್ ಮಾಡಿದ್ರೆ ಕಾಲಿಗೆ ಕರೆಕ್ಟ್ ಆಗಿ ರೆಸ್ಪಾನ್ಸ್ ಇಲ್ಲ ಸರ್. ಇಲ್ಲಿ ಯಾರನ್ನು ಕೂಡ ಟೈಮಿಗೆ ಸರಿಯಾಗಿ ಯಾರು ಬರಂಗಿಲ್ಲ. ಅದು ಗೌರ್ಮೆಂಟ್ ಎಂಪ್ಲಾಯ್ಡ್ ಇರ್ಲಿ ಅಥವಾ ಇವರು ಮೆಂಬರ್ ಆಗಿರ್ಲಿ ಮತ್ತೆ ಅದರ್ಸ್ ಎಂಪ್ಲಾಯ್ಡ್ಗಳಾಗಿರ್ಲಿ, ಯಾರನ್ನು ಕೂಡ ಟೈಮಿಂಗ್ ಮ್ಯಾಗ ಸರಿಯಾಗಿ ಬರಂಗಿಲ್ಲ. ಯಾರಿಗೆ ಕೇಳ್ಬೇಕಂತಂದ್ರೆ ಫೋನ್ ಮಾಡಿದ್ರೆ ಫೋನಿಗೆ ರೆಸ್ಪಾನ್ಸ್ ಇಲ್ಲ ಸರ್. ಈಗ ಸಾಕಷ್ಟು ನೀರಿನ ಸಮಸ್ಯೆಗಳು ಇರ್ತಾವ ಸರ್, ರಸ್ತೆ ಸಮಸ್ಯೆ ಇರ್ತಾವ. ಇವು ಎಲ್ಲದಕ್ಕೂ ಕೂಡ ನಾವು ಯಾರಿಗೆ ಕೇಳ್ಬೇಕಂಬುದೇ ಗೊತ್ತಾಗ್ಲಾರ್ದಂಗ್ ನಡಿಲತ್ತ ಸರ್.
ಓಕೆ ಓಕೆ.
ಇವಾಗ ಇದು ಮೇನ್ ಅಂತಂದ್ರೆ
ಅಂದ್ರೆ ಈ ರೀತಿ ಸಮಸ್ಯೆಗಳು ನಡೀತಿರೋದ್ರಿಂದ ಇವತ್ತೇನಂದ್ರೆ ಮೇಲಾಧಿಕಾರಿ ಸಂಬಂಧಪಟ್ಟಂತ ಇ ಅವರಿಗೆ ಮತ್ತೆ CS ಅವ್ರ ಗಮನಕ್ಕೆ ಏನಾದ್ರು ತರ್ತಕ್ಕಂಥ ಪ್ರಯತ್ನಗಳಾಗಿದೆಯಾ?
ಸರ್ ಈ ಆಗಿದೆ ಸರ್. ಇವಾಗ ನನ್ಗೆ ಕಂಪ್ಲೇಂಟ್ ಲಾಗ್ ಹಾಕಿಸಿ ಕಂಪ್ಲೇಂಟ್ ನಂಬರ್ನು ಕೊಟ್ಟಿದ್ರು. ನಾನು ನೀರಿನ ಬಗ್ಗೆ ಸಮಸ್ಯೆ ಇಟ್ಕೊಂಡೆ ನಾನು ಕಾಲ್ ಮಾಡಿದ್ ಸರ್. ಅವರು ಬೆಂಗಳೂರಿನಲ್ಲಿ ನಾನು ಕಾಲ್ ಮಾಡ್ಕೇಸಿ ಕಂಪ್ಲೇಂಟ್ ಮಾಡ್ಬೇಕಂತಂದ್ರೆ ಅದು ಎಲ್ಲ ವಿಡಿಯೋ ಮಾಡ್ಕೇಸಿ ಹಾಕಿದೆ ಸರ್. ಸಣ್ಣ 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 ಹುಳಗಳು ಬರ್ತಾ ಇತ್ತೆ ಸರ್. ಇದು 2 ಸಲ್ತ 3 ಸಲ್ತ ನಾನು ಸ್ಯಾಂಪಲ್ ಕಲೆಕ್ಷನ್ ಮಾಡ್ಕೇಸಿ ಸ್ಯಾಂಪಲ್ ಟೆಸ್ಟ್ ಕೊಡಂತ ಕೇಸಿನೂ ಹೇಳಿದೆ ಸರ್. ಇವ್ರು ಯಾರು ಕೂಡ ಅದು ಗಮನಕ್ಕೆ ತರ್ತಾ ಇಲ್ಲ. ನಾನು ಅವ್ರ ಗಮನಕ್ಕೆ ತಂದ್ರೂ ಕೂಡ ಯಾರು ಈ ತರ ಟೆಸ್ಟ್ಗೆ ಕೊಡ್ತಾ ಇಲ್ಲ ಸರ್. ಬಟ್ ಆ ಕಡೆಯಿಂದ ನಾನು ಕಾಲ್ ಮಾಡಿದ್ರೆ ಇವ್ರಿಗೆ PDOಗೆ ಕಾಲ್ ಮರ್ಜ್ ಮಾಡ್ಬಿಟ್ಟು ನೋಡಮ್ಮ ಈ ತರ ಕಂಪ್ಲೇಂಟ್ ಮಾಡಿದ್ದಾರೆ ಇವರು, ಅದು ಬಗೆಹರಿಸ್ರಿ ಅನ್ಕೇಸಿ ಅವ್ರಿಗೆ ಹೇಳ್ಬಿಡ್ತಾರೆ ವಿನಾ ಅವ್ರ ಮೇಲೆ ಆಕ್ಷನ್ ತೊಗೊಳಲ್ಲ ಸರ್. ಅವ್ರ PDO ಅವ್ರಿಗೆ ನಾವು ಕಾಲ್ ಮಾಡಿದಾಗ ನನ್ಗೆ 2-3 ಗ್ರಾಮ ಪಂಚಾಯತಿ ಇನ್ಚಾರ್ಜ್ ಅದರಿ, ನನಗೆ ಅಲ್ಲೇ ಬಂದು ಕುಂಡ್ರಲಿಕ್ಕೆ ಆಗಲ್ಲ, ಏನಿದ್ದು ಅಲ್ಲೇ ಬಗೆಹರಿಸ್ರಿ ಅನ್ಕೇಸಿ ಆ ಟೈಪ್ ಮಾತಾಡ್ತಾರೆ ಸರ್. ಮತ್ತೆ ಕೆಲವೊಮ್ಮೆ ಫೋನೇ ಎತ್ತಂಗಿಲ್ಲ ಸರ್.
ಓಕೆ. ಒಂದು ಶಾಲೆಯಲ್ಲಿ ಏನಂತಂದ್ರೆ ಇವತ್ತು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅನ್ನೋ ಒಂದು ಆರೋಪ ಕೂಡ ಒಂದ್ ಕಡೆ ಆದ್ರೆ, ಇವತ್ತು ಶೌಚಾಲಯಕ್ಕೆ ಏನಂತಂದ್ರೆ ಬಯಲು ಶೌಚಾಲಯನೇ ಇವತ್ತು ಬಳಸ್ಕೊಳ್ತಕ್ಕಂತ ಒಂದು ವಿಚಾರನ ಕೇಳ್ಪಟ್ಟಿದ್ದೀವಿ. ತಾವೇನ್ ಹೇಳ್ತೀರಿ?
ಸರ್, ನಾವು ನಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮೂಲಭೂತ ಸೌಕರ್ಯದ ಮೇಲೆ ಶೌಚಾಲಯ ಕೂಡ ಇದಾವೆ. ಬಟ್ ಮಕ್ಕಳ ಸಮರ್ಪಕವಾಗಿ ಇಲ್ಲ ಅದು. ಅದು ಕೂಡ ನಾವು ನಮ್ಮ ಇಲಾಖೆಗೆ ಮಾಹಿತಿ ನೀಡಿದೆವು. ಮಾಹಿತಿ ನೀಡಿದ್ರು ಕೂಡ ಆಗ್ತಾ ಇದೆ, ಹಂತ ಹಂತವಾಗಿ ಆಗ್ತಾ ಇದಾವೆ ಸರ್. ಆಮೇಲೆ ರೂಮ್ಗಳು ಕೊರತೆ ಇತ್ತು. ಈಗ ನಮ್ಮ KKRD ಕಡೆ ಕೆಲಸ ನಡೀತಾ ಇದೆ. ಅದು ಆಲ್ರೆಡಿ 8 ರೂಮ್ಗಳು ಸ್ಯಾಂಕ್ಷನ್ ಆಗಿದ್ದಾವೆ. ಮತ್ತು ಇಲ್ಲಿ ಅಡಿಗೆ ಕೋಣೆಯೂ ಸಮಸ್ಯೆ ಇದೆ ಸರ್. ಅಡಿಗೆ ಕೋಣೆಯೂ ಕೂಡ ಮಕ್ಕಳ ಅನುಗುಣವಾಗಿ ಇಲ್ಲ, ಅತಿ ಚಿಕ್ಕದಾಗಿದೆ, ಅದು ಸ್ವಲ್ಪ ಅಸ್ತವ್ಯಸ್ತ ಕೂಡ ಆಗ್ತಾ ಇದೆ.
ಓಕೆ ಸರ್, ಈಗ ಶೌಚಾಲಯದ ಒಂದು ಬಳಕೆ ಸೊ ಅಥವಾ ಶೌಚಾಲಯನೇ ಇಲ್ವಾ?
ಅದಕ್ಕಾಗಿ
ಸೊ ಹೇಗೆ? ಸೊ ಇದು ಎಷ್ಟು ವರ್ಷಗಳಿಂದ ಸಮಸ್ಯೆ? ಸೊ ಹೇಗಿದೆ ಈ ಒಂದು ಸಮಸ್ಯೆ ಶೌಚಾಲಯ?
ಶೌಚಾಲಯ ಇದಾವೆ, 3 ಶೌಚಾಲಯ ಇದಾವೆ. ಬಟ್ ಮಕ್ಕಳು 6ನೇ 7ನೇ ಮಕ್ಕಳು, ಹೆಣ್ಣು ಮಕ್ಕಳು ಮಾತ್ರ ಅಲ್ಲಿ ಬಳಕೆ ಮಾಡ್ತಾ ಇದ್ದಾರೆ. ಗಂಡು ಮಕ್ಕಳು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದಾರೆ.
ಅಂದ್ರೆ ಹೆಣ್ಮಕ್ಳದು ಕೂಡ ಇವತ್ತೇಂದ್ರೆ ಹೊರಗಡೆ ಹೋಗ್ತಕ್ಕಂತ ಒಂದು ವ್ಯವಸ್ಥೆನೂ ಕೂಡ ಇಲ್ಲಿ ಬಹಳ ನಿಖರವಾಗಿ ಕಾಣಿಸುತ್ತೆ. ಜೊತೆಗೆ ಏನಂತಂದ್ರೆ ಇವತ್ತು ಆರೋಪ ಅನ್ನೋದೆಲ್ಲ ಪ್ರತ್ಯೇಕ ಸಾಕ್ಷಿ ಕೂಡ ಇಲ್ಲಿದೆ. ಸೊ ಏನ್ ಹೇಳ್ತೀರಿ ಅದಕ್ಕೆ?
ಸರ್? ನಾ ಬಂದ ಮೇಲೆ ನಾನು ಅದು ಕಂಟ್ರೋಲ್ ಕೂಡ ಮಾಡಿದ್ದೇನೆ. ಮಕ್ಕಳಿಗೆ ಹೊರಗಡೆ ಹೋಗ್ತಾ ಇದ್ದಂಥದ್ದು. ಬಟ್ ಅಪ್ಪಿ ತಪ್ಪಿ ಕೆಲವೊಂದು ಹೋಗ್ತವೆ, ಕಂಟ್ರೋಲ್ ಮಾಡ್ತಾ ಇದ್ದೀನಿ ಸರ್, ಕಂಟ್ರೋಲ್ ಮಾಡ್ತಾ ಇದ್ದೀನಿ. ಬಟ್ ಶೌಚಾಲಯ ಮಕ್ಕಳು ಹೋಗ್ತಾ ಇದ್ದಾರೆ, ಹುಡುಗಿಯರು ಬಾಲಿಕೆಯರ ಶೌಚಾಲಯ ಇದೆ, ಅಲ್ಲಿ ಹೋಗ್ತಾ ಇದ್ದಾರೆ.
ಸರ್, ಈಗ ಒಂದು ರೂಮ್ ಕೊಠಡಿಗಳ ಸಂಖ್ಯೆನೂ ಕೂಡ ಬಹಳ ಕಡಿಮೆ ಇದೆ, ಮತ್ತೆ ಈಗ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ ಅಂತ ಹೇಳಿದ್ರು. ಓಕೆ, ಈ ಒಂದು ಇದರ ನಡುವೆ ಇದು ಕೂಸಿನ ಮನೆ ಅಂತ ಅನ್ನೋದು ಸೊ ನಿಮ್ಮ ಅಧೀನದಲ್ಲಿ ಇದೆಯಾ, ಪಂಚಾಯತಿ ಅಧೀನದಲ್ಲಿ ಇದೆಯಾ ಸರ್?
ಹೌದು ಸರ್, ನಮ್ಮ ಪಂಚಾಯತ್ ಅದರಿಂದ ನಮ್ಮ ಅದರಿಂದ ಆ ರೂಮ್ ನಮ್ಮದದು. ಬಟ್ ಅದು ಪಂಚಾಯತ್ ಅವರು ಕೂಡ ತಗೊಂಡು ಆ ಕೋಚಿನ ಮನೆ ಅಂತ ಮಾಡ್ತಾ ಇದ್ದಾರೆ.
ಸರ್ ಈಗ ಓಕೆ, ನಿಮ್ ಹ್ಯಾಂಡ್ ಓವರ್ ಆಗಿಲ್ಲ?
ಇಲ್ಲ ಸರ್. ಇಲ್ಲ ಸರ್.
ಸೊ ನಿಮ್ ಹ್ಯಾಂಡ್ ಓವರ್ ಆಗಿಲ್ಲ ಆದ್ರೂ ಕೂಡ ಏನಂದ್ರೆ ಇವತ್ತು ಕೂಸಿನ ಮನೆನ ಬಳಕೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಇಂಜಿನಿಯರ್ ಅವ್ರಿಗೆ ಏನಂತಂದ್ರೆ ಸಿಮೆಂಟ್ ಗಳನ್ನ ಮತ್ತೆ ಇದಕ್ಕೆ ಇತ್ಯಾದಿ ಇದಕ್ಕೆ ಗೋಡನ್ ತರ ಬಳಸ್ಕೊಳ್ಳೋಕೆ ಅವಕಾಶ ತಾವೇ ಮಾಡ್ಕೊಟ್ಟಿದ್ರಿ ಅನ್ನೋ ಒಂದು ವಿಚಾರ.
ಇಲ್ಲ, ಇದು ಶುದ್ಧ ತಪ್ಪು ಸರ್. ನಾ ಕೊಟ್ಟಿಲ್ಲ ಅವರಿಗೆ.
ಹ್ಮ್ ಹ್ಮ್
ಅವರು ಯಾರ ಚಾವಿ ತಗೊಂಡ್ರು ಪಂಚಾಯತ್ ಅವರಿಗೆ ಅದಕ್ಕೆ ಕೊಟ್ಟಿದ್ದಾರೆ, ನಾ ಕೊಟ್ಟಿಲ್ಲ ಸರ್.
ಹ್ಮ್ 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 ಹ್ಮ್
ಆಂಗ್ಲ ಮಾಧ್ಯಮ ಶಾಲೆ ಐತೆ ಸರ್. ಆಂಗ್ಲ ಮಾಧ್ಯಮ ಶಾಲೆ ಇದ್ರೂ ಕೂಡ ಅದಕ್ಕೆ ಬಿಲ್ಡಿಂಗ್ ವ್ಯವಸ್ಥೆ ಇಲ್ಲ, ಆ ಶಿಕ್ಷಕರನ್ನು ಕೊರತೆ ಇದೆ. ಇವತ್ತು ನಾವೇ PhD ಅಂತೇಳಿ ಸುಮಾರು 17 ಜನ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ಜಗದೀಶ್ ಅಂತ, ಈ ಶಾಲೆಯ ಮುಖ್ಯ ಗುರುಗಳು.
Okay, thanks.